ತಮಗೆಲ್ಲ ತಿಳಿದಂತೆ ನಾಳ್ದು ಬರುವ ತಾರೀಕು ಇಪ್ಪತ್ತೈದು ಇಪ್ಪತ್ತಾರು ಮಂಗಳವಾರ ಬುಧವಾರ ನಮ್ಮ ತುಳುನಾಡಿನ ಒಂದು ಸಪ್ತ ಜಾತ್ರೆಯಲ್ಲಿ ಒಂದು ಪ್ರಸಿದ್ಧವಾದಂತಹ ಒಂದು ಸುಗ್ಗಿಮಾರಿ ಪೂಜೆ ನಡೆಯಲಿದೆ. ಈ ಒಂದು ಸುಗ್ಗಿಮಾರಿ ಪೂಜೆಯು ನಮ್ಮ ಕಾಪುಪೇಟೆ ಹತ್ತು ಸಮಸ್ತರು, ಅದೇ ರೀತಿ ಆಡಳಿತ ಮಂಡಳಿ, ಅರ್ಚಕರು, ಚಾಕ್ರಿಯವರು, ಸೀಮೆಯವರು, ಹೋಬಳಿಯವರು, ಊರ ಪರವೂರ ಭಕ್ತರು ಸೇರಿ ಸೇರಿಕೊಡುವಂಥ ಒಂದು ಮಹಾಜಾತ್ರೆ, ಒಂದು ಮಹಾ ಸೇವೆನೆ. ಈ ಒಂದು ಮಹಾಸೇವೆಯು ಈ ಒಂದು ಸುಗ್ಗಿಮಾರಿ ಪೂಜೆಯ ಮಹಾಸೇವೆಯು ಪೂರ್ವ ಪದ್ಧತಿಯಂತೆ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದ್ದು, ಈ ಒಂದು ಹಳೆ ಮಾರಿಯಮ್ಮ ದೇವಸ್ಥಾನದ ಈ ಒಂದು ಪರ್ವಕಾಲದಲ್ಲಿ, ಸುಗ್ಗಿಮಾರಿ ಪೂಜೆ ಪರ್ವಕಾಲದಲ್ಲಿ ನಾವೊಂದು ಈ ನಮ್ಮ ಕ್ಷೇತ್ರದ ಒಂದು ಜೀರ್ಣೋದ್ಧಾರ ಮಾಡಬೇಕಾ ಒಂದು ಸಂಕಲ್ಪ ಮಾಡಿದ್ದೇವೆ. ಇದಕ್ಕಿಂತ ಮೊದಲು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಗುರುಗಳಾದ ಕಾಶಿ ಮಠಾಧಿಪತಿ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿಯವರ ಅನುಗ್ರಹ ಪ್ರಸಾದ ಪಡೆದು ಸುತ್ತುಪೌಳಿ ಜೀರ್ಣೋದ್ಧಾರದ ಒಂದು ಕಾರ್ಯಕ್ರಮವನ್ನು ಮಾಡಲು ಒಂದು ಮುಷ್ಟಿ ಕಾಣಿಕೆ ಮುಖಾಂತರ ಪ್ರಾರಂಭ ಮಾಡಿ ಒಂದು ಅವರ ಒಂದು ಅನುಗ್ರಹ ಪ್ರಸಾದ ಪಡೆದು ಈ ಒಂದು ಕಾರ್ಯಕ್ರಮ ಅಂದು ನವರಾತ್ರಿಯ ಮೊದಲನೇ ದಿನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಷ್ಟಿ ಕಾಣಿಕೆ ಕಾರ್ಯಕ್ರಮ ಒಂದು ವಿಜೃಂಭಣೆಯಲ್ಲಿ ನಡೆಯಿತು. ಅದ ನಂತರ ಇದು ಎರಡನೇ ಹಂತದ್ದು. ಈ ಒಂದು ಏನಂದರೆ ಈಗ ಕೇವಲ ಒಂದು ಸುತ್ತುಪೌಳಿ ಅಲ್ಲ, ಒಂದು ಸಮಗ್ರ ಜೀರ್ಣೋದ್ಧಾರ ಆಗಬೇಕು. ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ದೇವಿಯಲ್ಲಿ ಒಂದು ಪ್ರಾರ್ಥನೆ ಮಾಡುವಾಗ ಎಲ್ಲರೂ ಭಕ್ತರು ಸೇರಿ ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ಒಂದು ಪ್ರಾರ್ಥನೆ ಮಾಡಬೇಕು, ಸಂಕಲ್ಪ ಮಾಡಬೇಕು ಎಂಬ ಒಂದು ಅಭಿಪ್ರಾಯದಿಂದ ನಾಳ್ದು ಸುಗ್ಗಿಮಾರಿ ಪೂಜೆಯ ಒಂದು ಪರ್ವಕಾಲದಲ್ಲಿ ಒಂದು ನಮ್ಮ ಈ ಸಮಗ್ರ ಜೀರ್ಣೋದ್ಧಾರದ ಮಹಾಸಂಕಲ್ಪಕ್ಕೆ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮಹಾಸಂಕಲ್ಪದಲ್ಲಿ ಎಲ್ಲರ ಭಕ್ತರ ಒಂದು ಅನುಕೂಲಕ್ಕಾಗಿ ನಾವೊಂದು ಮೂಲಧನ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಒಂದು ಮೂಲಧನ ಅಭಿಯಾನ ಕಾರ್ಯಕ್ರಮ ಅಂದರೆ ನಮ್ಮ ಒಂದು ಆಸೆ ಅಂತಂದರೆ ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ಪ್ರತಿಯೊಬ್ಬರ ಭಕ್ತರಿದು ಒಂದು ಕಿಂಚಿತ್ ಒಂದು ಸೇವೆ ಅಂದರೆ ಕಿಂಚಿತ್ ದೇಣಿಗೆ ಬರಬೇಕು. ಅದರಿಂದಾಗಿ ಒಂದು ಈ ಅಭಿಯಾನದ ಅಡಿಯಲ್ಲಿ ಪ್ರತಿಯೊಂದು ಭಕ್ತರಿಗೆ ನಾವು ಉಚಿತವಾಗಿ ಒಂದು ಕಾಣಿಕೆ ಡಬ್ಬಿಯನ್ನು ಕೊಡ್ತೇವೆ. ಈ ಒಂದು ಕಾಣಿಕೆ ಡಬ್ಬಿಯವರು ಅವರ ಮನೆಯಲ್ಲಿ ಅಥವಾ ಅವರ ಅಂಗಡಿಯಲ್ಲಿ ವ್ಯವಹಾರ ಮಾಡುವ ಸ್ಥಳದಲ್ಲಿ ಅವರು ಏನಾದರೂ ಒಂದು ನಮ್ಮ ಮೊಗವೀರ ಬಾಂಧವರು ಅವರು ಅವರ ಬೋಟಿನಲ್ಲಿ, ಅದೇ ರೀತಿ ಯಾರಾದರೂ ಗಾಡಿಯೆಲ್ಲ ನಡೆಸ್ತಾರೋ ವ್ಯವ ಅದು ಆ ವ್ಯವಹಾರದಲ್ಲಿದ್ದವರು ಅವರ ಗಾಡಿಯಲ್ಲಿ, ಹಾಗೆ ಎಲ್ಲಿ ಬೇಕಾದ್ರೂ ಅದನ್ನು ಇಟ್ಕೊಂಡು ಅದರಲ್ಲಿ ಯಾವಾಗಲೂ ಅಂದರೆ ಡೈಲಿ ಅಥವಾ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅಥವಾ ಯಾವ ಯಾವ ಶುಭ ಸಮಾರಂಭದಲ್ಲಿ ಏನಾದರೂ ಯಾವ್ದು ಕಾರಣ ಇದ್ದಾಗ ದೇವರ ಒಂದು ನೆನಪು ಮಾಡಿ ಪ್ರಾರ್ಥನೆ ಮಾಡಿ ಅದರಲ್ಲಿ ಒಂದು ಮೂಲಧನ ಅಂತ ಒಂದು ಕಾಣಿಕೆ ಆಗ್ತಾ ಬಂದು ಆ ಒಂದು ಕಾಣಿಕೆ ಡಬ್ಬಿಯು ಒಮ್ಮೆ ತುಂಬಿದ ಮೇಲೆ ಆ ಕಾಣಿಕೆ ಡಬ್ಬಿಯನ್ನು ದೇವಸ್ಥಾನಕ್ಕೆ ತಂದು ಅವರು ಸಮರ್ಪಣೆ ಮಾಡ್ಬೋದು. ಈ ಒಂದು ಅಭಿಯಾನವು ಜೀರ್ಣೋದ್ಧಾರ ಮುಗಿಯೋ ತನಕ, ಸದ್ಯದ ಪ್ರಕಾರ ಒಂದು ಎರಡು ವರ್ಷದ ಬಳಿಕ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಸಮಗ್ರ ಜೀರ್ಣೋದ್ಧಾರ. ಅದ ನಂತರ ನಾವೊಂದು ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿ ಅದ ನಂತರ ಅದಕ್ಕೆ ಬೇಕಾದರೆ ಯಾವ ನಕ್ಷೆ ಎಲ್ಲ ಮಾಡಿಕೊಂಡು ಸಮಗ್ರ ಜೀರ್ಣೋದ್ಧಾರಕ್ಕೆ ಬೇಕಾದ ಎಲ್ಲ ತಯಾರಿ ಮಾಡಿಕೊಂಡು ಬಹುಶಃ ಒಂದು ಎರಡು ಸಾವಿರದ ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತರ ಸಮಯದಲ್ಲಿ ಜೀರ್ಣೋದ್ಧಾರ ಮಾಡಬೇಕಂತ ಈಗ ಸದ್ಯದ ನಮ್ಮ ಒಂದು ಅಭಿಪ್ರಾಯ. ಅದಕ್ಕಿಂತ ಮುಂಚೆ ಎಲ್ಲ ಭಕ್ತರದೊಂದು ಆ ಒಂದು ಜೀರ್ಣೋದ್ಧಾರಕ್ಕೆ ಮೂಲಧನ ಬೇಕು ಎಂಬ ಕಾರಣದಿಂದಾಗಿ ಅವ್ರಿಗೂ ಒಂದು ಯಾವುದೇ ರೀತಿಯ ಕಷ್ಟ ಬರದೆ ಅವ್ರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಕಾಣಿಕೆ ಡಬ್ಬಿಯನ್ನು ಕೊಡುವ ಒಂದು ಅಭಿಯಾನವನ್ನು ನಾವು ನಾಳ್ದು ಇಪ್ಪತ್ತ ಐದರಂದು ರಾತ್ರಿ ಒಂಬತ್ತುವರೆಗೆ ಒಂದು ಸಭಾ ಕಾರ್ಯಕ್ರಮ ಮುಖಾಂತರ ಇದನ್ನು ನಾವು ಪ್ರಾರಂಭ ಮಾಡಲಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಬಂದು ಅವರಾಗಲಿ, ಅವರ ಮನೆಯವರಿಗಾಗಲಿ, ಅವರ ಯಾವುದೇ ಸಂಬಂಧಿಕರಿಗೆ ಬೇಕಾದರೆ ಅವರು ಕಾಣಿಕೆ ಬ ಡಬ್ಬಿಯನ್ನು ತಗೊಂಡು ಹೋಗಿ, ಅದು ಒಮ್ಮೆಲೇ ಕೊಡಬೇಕಂತಿಲ್ಲ, ಅದು ಕಾಣಿಕೆ ಡಬ್ಬಿಯು ತುಂಬಿದ ಹಾಗೆ ಅವ್ರು ಆಗಾಗ ಬಂದು ನಮಗೆ ಇಲ್ಲಿ ಸಮರ್ಪಣೆ ಮಾಡಿದರೆ ನಾವು ಆ ಒಂದು ಪ್ರತಿಯೊಂದು ಕಾಣಿಕೆ ಡಬ್ಬಿಯಲ್ಲಿ ಒಂದು ಸೀರಿಯಲ್ ನಂಬರ್ ಇರ್ತದೆ. ಆ ಸೀರಿಯಲ್ ನಂಬರ್ ಮತ್ತು ಅವರಿಗೆ ಕಾಣಿಕೆ ಡಬ್ಬಿ ಕೊಡುವಾಗ ಅವರ ಒಂದು ಮೊಬೈಲ್ ನಂಬರ್, ಅವರ ಹೆಸರನ್ನು ನಾವು ನಮ್ಮ ರಿಜಿಸ್ಟ್ರಲ್ಲಿ ಮೇಂಟೈನ್ ಮಾಡ್ತೇವೆ. ಅವರು ಪ್ರತಿ ಸಲ ಅದು ಕಾಣಿಕೆ ಡಬ್ಬಿ ತುಂಬಿದ ಹಾಗೇ ನಮಗೆ ತಂದು ಕೊಟ್ಟ ಹಾಗೆ ನಾವು ಅವರ ಹೆಸರಿನಲ್ಲಿ ಅದನ್ನು ರಿಜಿಸ್ಟರ್ ಮಾಡ್ತಾ ಹೋಗ್ತೇವೆ. ಕೊನೆಗೆ ಜೀರ್ಣೋದ್ಧಾರ ಸಮಯದಲ್ಲಿ ಅವರಿಗೆ ಎಲ್ಲ ಅವು ಎಷ್ಟು ಸಲ ತಂದು ಕೊಟ್ಟಿದ್ದಾರೋ ಅದೆಲ್ಲ ಮೊತ್ತವನ್ನು ನಾವು ಟೋಟಲ್ ಮಾಡುವಾಗ ಒಂದು ಮೂಲಧನ ಅವರ ಒಂದು ಮನೆಯಿಂದ ಅವರಿಂದಾಗಿ ಬಂದಿದೆ ಅಂತ, ಸಮರ್ಪಣೆ ಆಗಿದೆ ಅಂತ ಒಂದೊಂದು ಲೆಕ್ಕ ಅವ್ರಿಗೂ ಸಿಗುತ್ತದೆ. ಈ ಒಂದು ಅಭಿಯಾನ ಪ್ರಾರಂಭ ಮಾಡಲು ಈಗಾಗಲೇ ಮೊನ್ನೆ ಹದಿನೆಂಟನೇ ತಾರೀಕು ಮಂಗಳವಾರ ಕುರಿಬಿಟ್ಟ ದಿನ ನಾವು ದೇವರ ಒಂದು ಅನುಗ್ರಹ ಪ್ರಸಾದ ಪಡೆದು ಸಮಗ್ರ ಜೀರ್ಣೋದ್ಧಾರಕ್ಕೆ ಒಂದು ಸಂಕಲ್ಪಕ್ಕೆ ನಾವು ಇಂಥ ಒಂದು ಸಭಾ ಕಾರ್ಯಕ್ರಮ ಮಾಡಿ ಎಲ್ಲ ಭಕ್ತರಿಗೆ ಒಂದು ಕಾಣಿಕೆ ಡಬ್ಬಿ ಕೊಡ್ತೇವಂತ ಒಂದು ಪ್ರಾರ್ಥನೆ ಮಾಡಿದಾಗ ದೇವರೊಂದು ಒಳ್ಳೆಯ ಒಂದು ಪ್ರಸಾದವನ್ನು ಕೊಟ್ಟರು. ಕೊಟ್ಟು ನೀವು ಎಲ್ಲರನ್ನು ಸೇರಿಸಿ ಮಾಡಿ ಆಗಿದಷ್ಟು ಬೇಗ ಧನಲಕ್ಷ್ಮಿ ರೂಪದಲ್ಲಿ ನಿಂತು ನಾನು ಮಾಡಿಸಿ ಕೊಡ್ತೇನೆ ಎಂಬ ಒಂದು ಅನುಗ್ರಹ ಪ್ರಸಾದ ನಮಗೆ ಮೊನ್ನೆ ಪಡೆದಿದ್ದೇವೆ. ಅದೇ ರೀತಿ ನಾಳ್ದು ಇಪ್ಪತ್ತೈದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ನಮ್ಮ ನಮ್ಮ ಊರ ಗಣ್ಯರು, ಹಿರಿಯರು ಎಲ್ಲರೂ ಸೇರಿ ಒಂದು ಸಭಾ ಕಾರ್ಯಕ್ರಮ ಮಾಡಬೇಕಂತ ನಾವೊಂದು ಆಲೋಚನೆ ಮಾಡಿದ ಪ್ರಕಾರ ನಾವೊಂದು ಸಭಾ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ನೀಡಿದ್ದೇವೆ. ಎಲ್ಲರೂ ಅದಕ್ಕೆ ಬರ್ತಿದ್ದಾರೆ. ಈ ಒಂದು ಸಭಾ ಕಾರ್ಯಕ್ರಮ ನಾಳ್ದು ರಾತ್ರಿ ಏಳು ಗಂಟೆಗೆ ಮೊದಲಿಗೆ ವೆಂಕಟರಮಣ ದೇವಸ್ಥಾನದಲ್ಲಿ ವೆಂಕಟರಮಣ ದೇವರ ಹೂವಿನ ಪೂಜೆ ನಡೀತದೆ. ಹೂವಿನ ಪೂಜೆ ನಂತರ ದೇವರ ಬಂ ಬಂಗಾರವನ್ನು, ಆಭರಣವನ್ನು ನಾವು ರಜತ ರಥದಲ್ಲಿ ಮೆರವಣಿಗೆ ಮೂಲಕ ಮಾರಿಗುಡಿ ತಲುಪಿದ ಮೇಲೆ, ಅದೇ ರೀತಿಯಲ್ಲಿ ನಮ್ಮ ಈ ಕ್ಷೇತ್ರದ ವಿಶೇಷ ಆ ದಿನ ಸುಗ್ಗಿ ಮಾರಿ ಪೂಜೆ ದಿನ ವರ್ಷದಲ್ಲಿ ಒಂದಿನ ಗೋಪುರ ಪೂಜೆ, ದೇವರು ಗೋಪುರ ಮೇಲೆ ಕೂತ್ಕೊಂಡಿರುವಾಗ ಒಂದು ಪೂಜೆ ಒಂದು ನಡೆಯಲಿದೆ. ಆ ಒಂದು ಸಾಧಾರಣ ಎಂಟುವರೆಗೆ ಗೋಪುರ ಪೂಜೆ ನಡೆಯಲಿದೆ. ಅದನಂತರ ಒಂಬತ್ತುವರೆಗೆ ಈ ಒಂದು ಸಭಾ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಶುಭ ಉಪಸ್ಥಿತಿಯನ್ನು ನಮ್ಮ ದೇವಾಲಯದ ಅರ್ಚಕರಾದ ವೇದಮೂರ್ತಿ ಕೆ ಕಮಲಾಕ್ಷ ಭಟ್ನವರು ಹಾಗೂ ಅದೇ ರೀತಿಯಲ್ಲಿ ನಮ್ಮ ಸಮಾಜದ ವಿದ್ವಾಂಸರು ಡಾಕ್ಟರ್ ಎಂ ಪಂಡಿತ್ ನರಸಿಂಹಾಚಾರ್ಯ ಅವರು, ಧಾರ್ಮಿಕ ವಿದ್ವಾಂಸರು, ತಂತ್ರಿಗಳು, ಮಂಗಳೂರು ವೆಂಕಟರಮಣ ದೇವಸ್ಥಾನ ಅವರು ಬರಲಿದ್ದಾರೆ. ಮುಖ್ಯ ಅತಿಥಿಯಾಗಿ ನಮ್ಮ ಊರಿನವರೆಲ್ಲ ಗಣ್ಯರಿದ್ದಾರೆ. ಸೊ ಈ ಸಮಾರಂಭದ ಸಭಾಧ್ಯಕ್ಷವನ್ನು ಶ್ರೀ ಗೋಕುಲದಾಸ್ ಆನಂದರಾಯ್ ಶೆಣೈ, ನಮ್ಮ ವೆಂಕಟರಮಣ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಅವರು ಸಭಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಯಾಗಿ ಮೊದಲಿಗೆ ನಮ್ಮ ಹಿರಿಯರು, ಈ ದೇವಸ್ಥಾನದ ಮಾಜಿ ಆಡಳಿತ ಮುಕ್ತೇಶ್ವರರು ಶ್ರೀ ಶ್ರೀಧರ್ ಶೆಣೈ ಅವರಿದ್ದಾರೆ. ಅವರೊಂದಿಗೆ ಶ್ರೀ ಗುರ್ಮೆ ಸುರೇಶ್ ಶೆಟ್ಟರು, ಶಾಸಕರು, ಕಾಪು ವಿಧಾನಸಭಾ ಕ್ಷೇತ್ರ, ಅದೇ ರೀತಿ ಮಾಜಿ ಶಾಸಕರಾದ ಶ್ರೀ ವಿನಯ್ ಕುಮಾರ್ ಸೊರಕೆ ಹಾಗೂ ಶ್ರೀ ಲಾಲಾಜಿ ಮೆಂಡನ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಒಂದು ರೆಪ್ರೆಸೆಂಟೇಟಿವ್ ಅಂತ ಹೇಳ್ಬೋದು ನಾವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ ವೇದವ್ಯಾಸ್ ಕಾಮತ್ರು, ಶಾಸಕರು, ಮಂಗಳೂರು ವಿಧಾನಸಭಾ ಕ್ಷೇತ್ರ. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು ಶ್ರೀ ಪ್ರತಾಪ್ ಸಿಂಹ ನಾಯಕ್ ಅವರು ಕೂಡ ಇಲ್ಲಿ ಆಗಮಿಸಲಿದ್ದಾರೆ. ಅದೇ ರೀತಿ ನಮ್ಮ ಊರಿನ ಹಿರಿಯರು ನಮ್ಮ ಶ್ರೀ ಮನೋಹರ್ ಶೆಟ್ಟರು, ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಆಡಳಿತ ಮೊಕ್ತೇಶ್ವರರು. ಅದೇ ರೀತಿ ಶ್ರೀ ವಾಸುದೇವ್ ಶೆಟ್ಟರು, ನಮ್ಮ ಹೊಸಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಅವರು ಮುಖ್ಯತೆಯಾಗಿ ಬರಲಿದ್ದಾರೆ. ಅದೇ ರೀತಿ ನಮ್ಮ ಒಂದು G S B wall temple ಅಸೋಸಿಯೇಷನ್ನ ಒಕ್ಕೂಟದ ಒಂದು ಅಧ್ಯಕ್ಷರಾದ ಶ್ರೀ ಅತುಲ್ ಕೊಡುವ ಮುಲ್ಕಿ ಅವರ ಒಂದು ಉಪಸ್ಥಿತಿ ಕೂಡ ಇದೆ. ಅದೇ ರೀತಿ ನಮ್ಮ ಬೇರೆ ಬೇರೆ ಸಮಾಜದ ಅಂದರೆ ನಮ್ಮ ಕಾಪುವಿನ ಬಿಲ್ಲವ ಸಮಾಜದ ಶ್ರೀ ವಿಕ್ರಮ್ ಕಾಪು, ಅದೇ ರೀತಿ ಮೊಗವೀರ ಮಹಾಸಭಾ ಮಾಜಿ ಅಧ್ಯಕ್ಷರು ಶ್ರೀ ಮೋಹನ್ ಬಂಗೇರ ಅವರು ಕೂಡ ಮುಖ್ಯ ಅತಿಥಿಯಾಗಿ ಬರಲಿದ್ದಾರೆ. ಅದೇ ರೀತಿ ನಮ್ಮ ಊರಿನ ಹಿರಿಯರಾದ ಶ್ರೀ ಲಕ್ಷ್ಮೀನಾರಾಯಣ ನಾಯಕ್ ಕಾಪು ಹಾಗೂ ನಮ್ಮ ದಾನಿಗಳಾದ ನಮ್ಮ ಶ್ರೀ ನಾಗಾನಂದ್ ಭಟ್ ಕಾಪು ಇವರು ಕೂಡ, ಡಾಕ್ಟರ್ ನಾಗಾನಂದ್ ಭಟ್ ಕಾಪು ಇವರು ಕೂಡ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಈ ಒಂದು ಎಲ್ಲ ಸಭಾ ಕಾರ್ಯಕ್ರಮಕ್ಕೆ ನಾವು ಆಡಳಿತ ಮಂಡಳಿ ಕಾಪುಪೇಟೆ ಹತ್ತು ಸಮಸ್ತ ಪರವಾಗಿ ಪ್ರತಿಯೊಬ್ಬರು ಭಕ್ತರಿಗೂ, ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದ ಬಂಧುಗಳೇ ಹಾಗೂ ದೃಶ್ಯ ಮಾಧ್ಯಮ ಬಂಧುಗಳೇ, ನಿಮಗೆಲ್ಲರಿಗೂ ನಾನು ಸ್ವಾಗತಿಸುತ್ತೇನೆ. ಮೊದಲು ಹೇಳಿದಂತೆ ಈ ಒಂದು ಕ್ಷೇತ್ರ ಒಂದು ಕಾರ್ಣಿಕೆ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಏನೇ ಬದಲಾವಣೆ ಮಾಡಿದರೂ ಕೂಡ ಒಂದು ಗದ್ದಿಗೆಯನ್ನು ಮುಟ್ಟುವಂಥ ಧೈರ್ಯ ನಮ್ಮಲ್ಲಿ ಯಾರಲ್ಲಿ ಇಲ್ಲ. ಯಾಕಂದರೆ ಆ ದೇವಿ ಬಂದು ನಿಂತಹ ಗದ್ದಿಗೆ ಅದನ್ನು ಮುಟ್ಟಬೇಕಾದರೆ ನಾವು ಅದಕ್ಕಿಂತ ಮುಂಚೆ ಪ್ರಶ್ನಾ ಭಾಗದಲ್ಲಿ ಚಿಂತನೆ ಮಾಡಿಕೊಂಡು ನಾವು ಮುಂದುವರಿಸಬೇಕು. ಅದರಿಂದಾಗಿ ನಾವು ಮೊದಲಿಗೆ ಸುತ್ತುಪೌಳಿಯ ಒಂದು ಜೀರ್ಣೋದ್ಧಾರ ಒಂದು ಸಂಕಲ್ಪ ಹಿಂದೆ ಮಾಡಿದ್ದೆವು. ಈಗ ಸಮಗ್ರ ಜೀರ್ಣೋದ್ಧಾರ ಆಗಬೇಕಂತ ಸಂಕಲ್ಪ ಮಾಡ್ತಿದ್ದೇವೆ. ಈ ಸಂಕಲ್ಪ ಅಡಿಯಲ್ಲಿ ನಾವು ಎಲ್ಲ ಭಕ್ತರು ಸೇರಿ ದೇವಿ ಹತ್ರ ಒಂದು ಅಂದರೆ ಪ್ರಾರ್ಥನೆ ಏನಂದರೆ ನಮಗೆ ಸಮಗ್ರ ಜೀರ್ಣೋದ್ಧಾರ ಮಾಡಲಿಕ್ಕೆ ಒಂದು ಅನುಗ್ರಹ ಮಾಡಬೇಕು ಅಂತ. ಆದ್ದರಿಂದಾಗಿ ಇದೊಂದು ಈಗ ಚಾಲನೆ ಅಷ್ಟೇ. ಈ ಚಾಲನೆಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಒಂದು ಪ್ರಶ್ನೆ ಭಾಗದೆಲ್ಲ ಚಿಂತನೆ ಮಾಡಿ ನಮ್ಮ ವಿದ್ವಾನರೆಲ್ಲ ವಿದ್ವಾಂಸರಿದ್ದಾರೆ, ಅರ್ಚಕರು ಎಲ್ಲ ಸೇರಿ ಮಾಡಿದ ಮೇಲೆ ತದನಂತರ ಒಂದು ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡ್ತೇವೆ. ಜೀರ್ಣೋದ್ಧಾರ ಸಮಿತಿ ರಚನೆ ಆದ ಮೇಲೆ ಆಗ ಒಂದು ಫುಲ್ ಪ್ಲಾ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಅದ ನಂತರ ನಾವು ಒಂದು ಬಜೆಟನ್ನು ಎಷ್ಟು ಅಂತ ನಾವು ಮಾಡ್ತೇವೆ. ಸದ್ಯದಲ್ಲಿ ನಾವು ಮೂಲಧನ ಅಂದರೆ ಎಲ್ಲರದ್ದು ಒಂದು ಒಂದು ಸ್ಟಾರ್ಟ್ ಮಾಡಲಿಕ್ಕೋಸ್ಕರ ಎಲ್ಲ ಮೂಲಧನ ಒಂದು ಒಟ್ಟು ಮಾಡೋದು ಒಂದು ಕಾರ್ಯಕ್ರಮ. ಒಂದು ಪ್ರ ಸಾಧಾರಣ ಒಂದು ಈಗದ ಪರಿಸ್ಥಿತಿಯಲ್ಲಿ ಒಂದು ಅಂದಾಜಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಬಜೆಟ್ ಹೇಳ್ಬೋದು. ಮತ್ತು ಒಂದು ಪ್ಲ್ಯಾನ್ ಆದಮೇಲೆ, ಮಾಸ್ಟರ್ ಪ್ಲ್ಯಾನ್ ಆದಮೇಲೆ ಅದನ್ನು ನಾವು ನಿಮಗೊಂದು ಎಕ್ಸಾಕ್ಟ್ ಒಂದು ಅಮೌಂಟ್ ಆಗ ಹೇಳ್ಬೋದು. ಅದಕ್ಕೆ ಏನಿದ್ರು ಒಂದು ಜೀರ್ಣೋದ್ಧಾರ ಸಮಿತಿ ರಚನೆ ಆಗಬೇಕು. ಜೀರ್ಣೋದ್ಧಾರ ಸಮಿತಿ ರಚನೆ ಬಹುಶಃ ಬರುವ ವರ್ಷ ನಾವು ಮಾಡ್ತೇವೆ. ಅದ ನಂತರ ಒಂದು ಅದರದ್ದೊಂದು ಸ್ಪಷ್ಟೀಕರಣ ನಾವು ಹೇಳ್ಬೋದು.
ಹೌದು, ಗದ್ದೆ ಗದ್ದೆಯನ್ನು ಅದು ಈಗಾಗಲೇ ನಾವು ಒಂದು ಬಾರಿ ನಮಗೆ ಸಮಗ್ರ ಜೀರ್ಣೋದ್ಧಾರ ಪ್ರಸಾದ ಆಗಿದೆ. ಸೊ ಪ್ರಶ್ನಾ ಚಿಂತನೆಯಲ್ಲಿ ನಮಗೆ ಯಾವ ರೀತಿಯ ಪರಿಹಾರ ಎಲ್ಲ ಆಗಬೇಕು ಅಂತ ನಾವು ನೋಡಬೇಕು. ಗದ್ದಿಗೆಯನ್ನು ನಾವು ಮುಟ್ಲಿಕ್ಕಾಗಲ್ಲ, ಗದ್ದಿಗೆ ಅಲ್ಲೇ ಇರ್ತದೆ. ಆ ಗದ್ದಿಗೆಯ ಸುತ್ತಮುತ್ತ ಆ ಗರ್ಭಗುಡಿಯನ್ನು ನಾವು ಅದನ್ನು ಬೇಕಾದರೆ ನವೀಕರಣೆ ಮಾಡ್ತೇವೆ. ಆದರೆ ಅದಕ್ಕೆ ಬೇಕಾದ ಪರಿಹಾರ ಯಾವ ರೀತಿ ಮಾಡಬೇಕು, ಅದೊಂದು ಮಾರ್ಗದರ್ಶನ ಬೇಕಾದ ಪ್ರಶ್ನೆ ಚಿಂತನೆ ಭಾಗದಲ್ಲೇ ಬರಬೇಕು. ಅದರಿಂದಾಗಿ ಆ ಪ್ರಶ್ನೆ ಚಿಂತನೆಯನ್ನು ನಾವು ಜೀರ್ಣೋದ್ಧಾರ ಸಮಿತಿ ಮಾಡಿದ ಮೇಲೇ ನಾವು ಮಾಡಿಕೊಳ್ತೇವೆ.